ಸಾಗರ್ ಅನ್ನೋರು ಒಂದು ವಾಯ್ಸ್ ನೋಟ್ ಕಳಿಸಿದ್ದಾರೆ, ಆ ಮೂಲಕ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಹೀಗಿದೆ, ಸಂಕ್ಷಿಪ್ತವಾಗಿ ಹೇಳೋದಾದರೆ, ಪಾಂಡವರು ಮುಂಚೆ ರಾಜಸೂಯ ಯಾಗ ಮಾಡ್ತಾರೆ. ರಾಜಸೂಯ ಯಾಗ ಮಾಡಿ ಅವರು ಯುಧಿಷ್ಠಿರನ ಸಾಮ್ರಾಟನನ್ನಾಗಿ ಮಾಡ್ತಾರೆ, ಕರೆಕ್ಟಾ ಸರ್? ಅದಾದಮೇಲೆ ಅಶ್ವಮೇಧ ಯಾಗ ಮಾಡ್ತಾರೆ. ಅಶ್ವಮೇಧ ಯಾಗ ಮಾಡಿದಾಗ ಬೇರೆ ಬೇರೆ ರಾಜರು ಸಿಗ್ತಾರೆ. ಆ ಒಂದು ರಾಜರನ್ನು ಕೂಡ ಅವ್ರು ಸೋಲಿಸ್ತಾರೆ. ಸೊ ನಾಲ್ಕು ದಿಕ್ಕಿಗೆ ನಾಲ್ಕು ಜನ ಹೋಗಿರುವಂಥದ್ದು. ಅಲ್ಲಿ ಹೊಸ ರಾಜರು ಹೊಸ ಹೆಸರುಗಳು ಕೇಳ್ತವೆ. ರಾಜಸೂಯ ಯಾಗದಲ್ಲಿ ನೀವು ಸೋಲಿಸಿರ ಅಂದಮೇಲೆ ಮತ್ತೆ ನೀವು ಸೋಲಿಸೋ ಅವಶ್ಯಕತೆ ಏನಿತ್ತು, ಅಥವಾ ಇವ್ರು ಹೊಸದಾಗಿ ಏನು ಹೇಳ್ತಾ ಇದ್ರೆ ಇವ್ರು ಮುಂಚೆ ಸೋಲಿಸಿರ್ಲಿಲ್ವಾ ಅನ್ನೋ ಪ್ರಶ್ನೆ ಒಂದು. ಎರಡನೇ ಪ್ರಶ್ನೆ, ರಾಜಸೂಯ ಯಾಗಕ್ಕೂ ಮತ್ತು ಅಶ್ವಮೇಧ ಯಾಗಕ್ಕೂ ಏನು ವ್ಯತ್ಯಾಸ ಅನ್ನೋದು ಎರಡನೇ ಪ್ರಶ್ನೆ. ನಾನು ಹೀಗೆ ಅರ್ಥ ಮಾಡ್ಕೊಂಡಿದ್ದೀನಿ ಸರ್, ನೀವು?
ಹೌದು. ಈಗ ಅಲ್ಲಿ ಮೊದಲನೇದು ಏನು ಅಂತ ಅಂದರೆ, ರಾಜಸೂಯ ಯಾಗದಲ್ಲೂ ದಿಗ್ವಿಜಯ ಮಾಡಬೇಕು, ಅಂದರೆ ಹೋಗಬೇಕು.
ಹ್ಞೂ
ಅಶ್ವಮೇಧ ಯಾಗದಲ್ಲೂ ಹೋಗಬೇಕು ಅಂತ ಎರಡಿದೆ. ಈ ಎರಡರಲ್ಲೂ ಹೀಗೆ ಗೆದ್ದು ಬಂದವರನ್ನ ಸಾಮ್ರಾಟ್ ಮಾಡೋದಕ್ಕೆ, ಚಕ್ರವರ್ತಿ ಮಾಡೋದಕ್ಕೆ ಅಂತ ಮಾಡೋದಲ್ಲ ಅದೆರಡು.
ಹ್ಞೂ ಹ್ಞೂ
ಯಾರಾದರೂ ಒಬ್ಬನನ್ನು ಈಗ ಸಾಮ್ರಾಟನನ್ನಾಗಿಸಿದಾಗ ರಾಜಸೂಯ ಯಾಗ ಮಾಡ್ಬೋದು, ಸಾಮ್ರಾಟನನ್ನಾಗಿಸಿದಾಗ ಅಶ್ವಮೇಧ ಯಾಗ ಮಾಡ್ಬೋದು ಅಂತ ಅಲ್ಲ, ಅದೆರಡು.
ಓಕೆ.
ದಿಗ್ವಿಜಯ ಮಾಡ್ತಾರೆ, ಏನು ಆ ಯಾಗ ಅಲ್ಲ, ಏನೂ ಇಲ್ಲ, ದಿಗ್ವಿಜಯ ಮಾಡ್ತಾರೆ ಹೋಗಿ. ಅವನೇ ಹೋಗ್ತಾನೆ, ಯಾರೋ ಅವನು ಹೋಗಿ ದಿಗ್ವಿಜಯ ಮಾಡ್ಕೊಂಬಂದಾಗ ಅವನು ಚಕ್ರವರ್ತಿ ಅಥವಾ ಸಮ್ರಾಟ ಆಗ್ತಾನೆ.
ಅಂದರೆ ಒಬ್ಬ ರಾಜ ಹೋಗ್ತಾನೆ,
ಒಬ್ಬ ರಾಜ ಹೋಗ್ತಾನೆ, ಎಲ್ಲರನ್ನೂ ಸೋಲಿಸಿ ಬರ್ತಾನೆ, ಆಗ ಅವನು ಸಮ್ರಾಟ್ ಅಥವಾ ಚಕ್ರವರ್ತಿ ಅಂತ ಕರೆಸಿಕೊಳ್ತಾನೆ. ಈ ಯಾಗಗಳ ಕಥೆ ಏನು ಅಂದರೆ ಹಾಗಲ್ಲ ಇದು. ರಾಜಸೂಯ ಯಾಗ ಮಾಡುವಾಗ ಇವರು ಈ ಒಟ್ಟು ಈ ರಾಜ್ಯದಿಂದ ದಿಗ್ವಿಜಯಕ್ಕೆ ಹೋಗಬೇಕು. ದಿಗ್ವಿಜಯಕ್ಕೆ ಅಂದರೆ ಅವರಿಂದ ಕಪ್ಪ ಕಾಣಿಕೆಯನ್ನು ಸಂಗ್ರಹಿಸೋದಕ್ಕೆ ಹೋಗಬೇಕು.
ಹ್ಞೂ ಹ್ಞೂ
ಕಪ್ಪ ಕಾಣಿಕೆಯನ್ನು ಅವರು ಕೊಟ್ಟರೆ ಮುಗೀತು,
ಕೊಡದಿದ್ರೆ ಯುದ್ಧ.
ಕೊಡದಿದ್ದರೆ ಒಂದು ಯುದ್ಧ ಮಾಡಿ ಕಪ್ಪ ಕಾಣಿಕೆಯನ್ನು ತರಬೇಕು ಅಂತ ಇರುವಂಥದ್ದು. ಅಶ್ವಮೇಧ ಯಾಗದಲ್ಲಿ ಹೇಗೆ ಅಂದರೆ ಕುದುರೆ ಬಿಡ್ತಾರೆ. ಕುದುರೆ ಒಂದು ವರ್ಷದಲ್ಲಿ ಕುದುರೆ ನಡ್ಕೊಂಡು ಹೋಗ್ತಾ ಇರುತ್ತೆ ತನ್ನಷ್ಟಕ್ಕೆ. ಇವರು ಹೋಗ್ತಾ ಇರ್ತಾರೆ. ಕುದುರೆ ಎಲ್ಲಿಗೆ ಬೇಕಿದ್ರೂ ಹೋಗ್ಬೋದು. ಕುದುರೆ ಯಾವ ದೇಶಕ್ಕೆ ಹೋಗುತ್ತೋ ಆ ದೇಶದವ ಕಪ್ಪ ಕಾಣಿಕೆ ಕೊಡಬೇಕು. ಕಪ್ಪ ಕಾಣಿಕೆ ಕೊಡದೇ ಇದ್ದರೆ ಅವನು ಕುದುರೆ ಕಟ್ಟಿ ಹಾಕಬೇಕು. ಕಟ್ಟಿ ಹಾಕಿ ಯುದ್ಧ ಮಾಡಬೇಕು. ಇವರು ಕಟ್ಟಿ ಹಾಕಿದ ಕುದುರೆಯನ್ನು ಬಿಡಿಸ್ಕೋಬೇಕು. ಬಿಡಿಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಇವ್ರದ್ದು ಮುಗೀತು, ಅಶ್ವಮೇಧ ಯಾಗ ಮಾಡೋಕ್ಕಾಗಲ್ಲ. ಅಂದರೆ ಎರಡನೇದರಲ್ಲಿ ಎಲ್ಲ ದೇಶಕ್ಕೆ ಹೋಗೋದೇ ಇಲ್ಲ. ಅಶ್ವಮೇಧ ಯಾಗದಲ್ಲಿ ಎಲ್ಲರನ್ನೂ ಸೋಲ್ಸೋ ಪ್ರಶ್ನೆ ಇಲ್ಲ.
ಓಕೆ ಓಕೆ.
ಕುದುರೆ ಎಲ್ಲಿಗೆ ಹೋಗಿದೆಯೋ ಆ ದೇಶಕ್ಕೆ ಮಾತ್ರ ವಿಷಯ ಅದು.
ಹ್ಞೂ ಹ್ಞೂ ಹ್ಞೂ
ಅಶ್ವಮೇಧದಲ್ಲಿ ನಡೆಯೋದು ಅಷ್ಟೇನೆ ಅದು. ರಾಜಸೂಯದಲ್ಲಿ ಎಲ್ಲ ಕಡೆಗೂ ಹೋಗಬೇಕು, ಎಲ್ಲ ದೇಶಕ್ಕೂ ಹೋಗಿ ನಾವು ರಾಜಸೂಯ ಯಾಗ ಮಾಡ್ತಾ ಇದ್ದೀವಿ, ನೀವು ಅದರ ಜೊತೆಗೆ ಸೇರಿಕೊಂಡು ಕಪ್ಪ ಕಾಣಿಕೆ ಕೊಡ್ತೀರಾ ಅಂತ ಪ್ರಶ್ನೆ. ಅಲ್ಲಿ ಸೋಲು ಸಾಮಂತರಾಗೋದು ಅಂತ ಕೂಡ ಅರ್ಥ ಅಲ್ಲ. ಅಲ್ಲಿ ಸೋತವ ಸಾಮಂತ ಅಂತ ಕೂಡ ಅಲ್ಲ ರಾಜಸೂಯದಲ್ಲಿ. ಅಶ್ವಮೇಧದಲ್ಲಿ ಕೂಡ ಹಾಗೆ, ಸೋತವನು ಸಾಮಂತ ಅಂತಲ್ಲ, ಅವನದ್ದು ಅವನದ್ದೇ. ಅವನು ಆ ಯಾಗದ ಜೊತೆಗೆ ಸೇರ್ಕೊಂಡಿದ್ದಾನೆ, ಸಮರ್ಪಣೆ ಮಾಡಿ. ಒಂದು ಹಿರಿತನ ಬಂತು ಇವರಿಗೆ. ಹೇಗೆ ಹಿರಿತನ? ಇವರು ಸಮ್ರಾಟರು ಚಕ್ರವರ್ತಿಗಳು ಆದರು ಅಂತನ್ನೋದು ಎಲ್ಲರೂ ಸೋತಿದಾರಲ್ಲ ಅಂತ ಹಿಂಗೆ ಅಂದ್ಕೊಂಡು ಅಷ್ಟೇ ಬಿಟ್ಟರೆ ನೇರ ಅಲ್ಲ ಅದು. ಹಾಗಾಗಿ ರಾಜಸೂಯ ಯಾಗದಲ್ಲಿ ಈ ಎರಡು ಯಾಗದ ಗುರಿ ಸಮ್ರಾಟ್ ಆಗೋದಲ್ಲ ಅವರ ಒಂದು ಪ್ರಶ್ನೆಗೆ ಉತ್ತರ. ಎರಡನೇದು, ರಾಜಸೂಯ ಯಾಗ ಅಂತ ಅನ್ನೋದು ಪುಣ್ಯ ಸಂಪಾದನೆಗಾಗಿ ಮಾಡುವ ಯಾಗ, ಒಂದು ಸಾಧಾರಣವಾಗಿ ಹೇಳೋದು. ಅಶ್ವಮೇಧ ಪಾಪ ಪರಿಹಾರಕ್ಕೆ ಮಾಡುವ ಯಾಗ. ಅಲ್ಲೂ ಪುಣ್ಯ ಬರೋದಿಲ್ಲ ಅಂತಲ್ಲ. ಇವರು ಮಾಡಿದ್ದು ಅಶ್ವಮೇಧ ಯಾಗವನ್ನು ಯುದ್ಧದಲ್ಲಿ ಸ್ವಜನರನ್ನು ಹತ್ಯೆ ಮಾಡಿದೆವು ಅನ್ನುವ ಪಾಪ ನಿವಾರಣೆಗೆ.
ಹ್ಞೂ ಹ್ಞೂ
ಪಾಪ ಅಂತ ಅನ್ನಿಸ್ತು ಯುಧಿಷ್ಠಿರನಿಗೆ. ಎಷ್ಟು ಹೇಳಿದರೂ ಇದು ಮಾಡಬೇಕಾಗಿತ್ತು ಎಲ್ಲ ಅಂದ್ರೂ ಯುಧಿಷ್ಠಿರನ ಮನಸ್ಸು ಒಪ್ಕೊಳ್ಳಿಲ್ಲ. ಅವನು ಹಾಗೆ ಅಲ್ವಾ ಯೋಚನೆ ಮಾಡೋದು. ಆಗ ಅಶ್ವಮೇಧ ಯಾಗದ ಇದು ಹುಟ್ಟುತ್ತದೆ. ಆಮೇಲೆ ನೋಡೋಣ, ಅದು ಬರುತ್ತೆ ಮುಂದೆ ಕತೆ.
ಅದು ಮುಂದೆ ಬರುತ್ತೆ. ಎಸ್. ಹ್ಞೂ
ರಾಜಸೂಯ ಯಾಗ ಮಾಡೋಕೆ ಹೊರಟಿದ್ಯಾಕೆ? ಇವರು ಇಂದ್ರಪ್ರಸ್ಥದಲ್ಲಿದ್ದರು. ಒಂದು ದಿವಸ ನಾರದರು ಬಂದರು. ನಾರದರು ಬಂದಾಗ ಲೋಕಲೋಕದ ಬಗ್ಗೆ ಎಲ್ಲ ಮಾತಾಡ್ತಾ ಯುಧಿಷ್ಠಿರ ಕೇಳ್ದ, ಯಾವುದಾದ್ರೂ ಉನ್ನತ ಲೋಕಗಳಲ್ಲಿ ನನ್ನ ತಂದೆಯನ್ನು ಕಂಡಿದ್ದೀರಾ, ಹೇಗಿದ್ದಾರೆ ಅವರು ಅಂತ ಕೇಳ್ದ.
ಹ್ಞೂ ಹ್ಞೂ
ಹೇಳಿದ್ರು ಅವನಲ್ಲಿದ್ದಾನೆ, ಆದರೆ ಅವನಿಗಿಂತ ಮೇಲೆ ಹರಿಶ್ಚಂದ್ರ ಅವರೆಲ್ಲ ಇನ್ನೂ ಅಲ್ಲಿ ಉನ್ನತವಾಗಿದ್ದಾರೆ, ಅವನಿಗೆ ತಾನು ಆ ಉನ್ನತ್ಯ ಸಾಧಿಸ್ಲಿಲ್ಲವಲ್ಲ ಅಂತಿದೆ. ಏನಾಗಬೇಕಾಗಿತ್ತು ಅದಕ್ಕೆ ಅಂದರೆ, ರಾಜಸೂಯ ಯಾಗ ತಾನು ಮಾಡಿದರೆ ಅಥವಾ ತನ್ನ ಮಕ್ಕಳು ಮಾಡಿದರೆ ತಾನು ಹರಿಶ್ಚಂದ್ರ ಅವರ ಮಟ್ಟಕ್ಕೆ ಹೋಗ್ತಾ ಇದ್ದೆ ಅಂತ ಅವನಿಗೊಂದು ಕೊರಗಿದೆ ಅಂತ ನಾರದರು ಹೇಳದಲ್ಲಿಗೆ ತಂದೆಗೆ ಉನ್ನತ ಸ್ಥಾನ ಕೊಡಿಸೋದಕ್ಕೆ ಅಂತ ರಾಜಸೂಯ ಯಾಗ ಮಾಡಿದ್ದೆ. ಎರಡರ ಉದ್ದೇಶ ಭಿನ್ನ, ಎರಡರ ಉದ್ದೇಶ ಭಿನ್ನ.
ಓಕೆ ಓಕೆ.
ಇನ್ನೊಂದು, ಮೊದಲು ಸಿಕ್ಕ ರಾಜರುಗಳು ಅಶ್ವಮೇಧದಲ್ಲಿ ಸಿಕ್ಕರಲ್ಲ, ಮೊದಲು ಸಿಗದೇ ಇದ್ದ ರಾಜರುಗಳು ಅಂತ ಅಂದರೆ ಆ ಹೆಸರಿಸುವ ರಾಜರುಗಳೆಲ್ಲ ಮೂಲ Mahabharata ದ ರಾಜರುಗಳಲ್ಲ.
ಹ್ಞೂ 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 ಹ್ಞೂ
ಅಶ್ವಮೇಧದ ಬಗ್ಗೆ ಅಶ್ವಮೇಧ ಕನ್ನಡದ ಒಂದು ಜೈಮಿನಿ ಕಾವ್ಯದ ಮೂಲಕ ಅದೊಂದು ಬೇರೆಯಾಗಿ ಬಂತು, ಸ್ವತಂತ್ರ ಕಾವ್ಯ ಅದು. ಅದನ್ನು ಇಟ್ಟುಕೊಂಡು ಮತ್ತು ಎಷ್ಟೋ ರಾಜರುಗಳ ಹೆಸರುಗಳೆಲ್ಲ ಬಂದಿದೆ ಅದರಲ್ಲಿ. ಅವರುಗಳೆಲ್ಲ ಅಲ್ಲಿ ಸಿಗೋದೂ ಇಲ್ಲ, ಹಾಗಂತ ಯಾರೂ ಸಿಕ್ಕಿಲ್ಲ ಅಂತೇನೂ ಅಲ್ಲ. ಈಗ ರಾಜಸೂಯ ಯಾಗದ ಅಲ್ಲಿ ಇಲ್ಲದೆ ಇರುವವರೆಲ್ಲ ಸಿಕ್ಕಿದ್ದಾರೆ. ಅಲ್ಲಿ ಸಿಕ್ಕಿದ್ದಾರೆ ಅಂತ ಅಂದರೆ ಹೇಗೆ ಅಂತ ಕೇಳಿದರೆ, ತಲೆಮಾರುಗಳು ಎಷ್ಟು ಕಳೆದಿವೆ ಎಷ್ಟೊತ್ತಿಗೆ ಅಂತ ನೋಡಬೇಕಾಗಿದೆ. ರಾಜಸೂಯ ಯಾಗ ಮಾಡುವಾಗ ಇನ್ನು ಇವರು ಯುವಕರಾಗಿದ್ದರು.
ಓಕೆ. ಹ್ಞೂ.
ಇದಾಗುವಾಗ ವೃದ್ಧಾಪ್ಯ, ಇದಾಗುವಾಗ ಎಷ್ಟೊತ್ತಾಗಿದೆ ಅಂತ ಅಂದರೆ ಈಗ ಮೊಮ್ಮಕ್ಕಳು ಹುಟ್ಟಿಯಾಗಿದೆ ಅವರಿಗೆ, ಮೊಮ್ಮಕ್ಕಳು ಹುಟ್ಟಿಯಾಗಿದೆ. ಈಗ ಅಭಿಮನ್ಯಿಗೋ ಯಾರಿಗೋ ಹುಟ್ಟದೇ ಇರ್ಬೋದು, ಇನ್ಯಾರೋ ಆ ವಯಸ್ಸಿನವರಿದ್ರಲ್ಲ ಅವರಿಗೆಲ್ಲ ಘಟೋತ್ಕಚನ ಮಗ ಬಂದು ಸತ್ತಾಯ್ತಲ್ಲ ಇಲ್ಲಿ. ಅಂದರೆ ಆ ಮೊಮ್ಮಕ್ಕಳು ಕಾಲ ಅದು. ಆ ಕಾಲಕ್ಕೆ ಮತ್ತು ಹೊಸ ರಾಜರುಗಳು ಬರಲೇಬೇಕಲ್ಲಿ. ಅಂದರೆ ಅಲ್ಲೂ ಮೊಮ್ಮಕ್ಕಳ ಕಾಲ ಬಂದಿದೆ, ಆಗ ಸೋತವನು ಇರೋಲ್ಲ. ಎರಡನೆಯದ್ದು, ಇನ್ಯಾವುದೋ ಕಡೆಯಲ್ಲಿ ಹೊಸ ರಾಜ್ಯಗಳ ನಿರ್ಮಾಣ ಆಗಿರ್ಬೋದು, ಆ ರಾಜವಂಶ ಹೋಗಿ ಇನ್ನೊಂದು ರಾಜವಂಶ ಬಂದಿರ್ಬೋದು, ಇವೆಲ್ಲ ನಡೆದಿರತ್ತೆ. ಹಾಗಾಗಿಯೂ ಆಗ ಹೊಸ ರಾಜರುಗಳು ಸಿಗುವ ಸಂಭವ ಇರುತ್ತೆ.